ಶಿಕ್ಷಕರಿಗೆ ತಿಳುವಳಿಕೆ ಇಲ್ಲ ಎಂದ್ರ ಷಡಕ್ಷರಿ ಅನ್ನೋ ಪ್ರಶ್ನೆ. ರಾಜ್ಯ ನೌಕರ ಸಂಘದ ಅಧ್ಯಕ್ಷರ ವಿರುದ್ಧ ಆಕ್ರೋಶ ಇದೀಗ ವ್ಯಕ್ತವಾಗ್ತಾ ಇದೆ. ಕೊಪ್ಪಳದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು. ನವೆಂಬರ್ 30ರಂದು ಕೊಪ್ಪಳದ ಸಾಹಿತ್ಯ ಭವನದಲ್ಲಿ ನಡೆದಂತ ಘಟನೆ. ಅಭಿನಂದನಾ ಸಮಾಲೋಚನಾ ಸಭೆಯಲ್ಲಿ ಮಾತನಾಡಿರೋದು ಷಡಕ್ಷರಿ. ಶಿಕ್ಷಕರೊಬ್ಬರು ವೇತನದಲ್ಲಿ ಆಗುತ್ತಿರುವ ಸಮಸ್ಯೆ ಬಗ್ಗೆ ಹೇಳ್ಕೊಂಡಿದ್ರು. ಸರ್ಕಾರ ಮಟ್ಟದಲ್ಲಿ ಸರಿಪಡಿಸಿ ಎಂದು ಷಡಕ್ಷರಿಗೆ ಮನವಿ ಮಾಡಿಕೊಂಡಿದ್ರು. ಈ ವೇಳೆ ಶಿಕ್ಷಕರಿಗೆ ನಾಲೆಡ್ಜ್ ಇರಲ್ಲ ಅಂತ ಎಂದಿದ್ರು ಅನ್ನೋ ವಿಚಾರ ಈಗ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ನಾಲೆಡ್ಜ್ ಇಲ್ದೇನೆ ಅವ್ರು ಶಿಕ್ಷಕರಾಗ್ಬಿಟ್ರ ಹಂಗಾದ್ರೆ?
ಮೇಲೆ ಅವನ ಸದ್ಯ ಹೊರಗೆ ಹೋಗಕ್ಕಾದ್ರೂ ಈಜಿ ವೇ ಮಾಡ್ಲಿ ಅಂತ ನಮ್ಮದು ರಿಕ್ವೆಸ್ಟ್.
ಎಸ್,
ಜೊತೆಗೆ ಆರೋಗ್ಯ ಸಂಜೀವನಿ ಸರ್ಕಾರ ಸಂಪೂರ್ಣವಾಗಿ ಜಾರಿ ಮಾಡುವವರೆಗೂ 500 ರೂಪಾಯಿ ವೈದ್ಯಕೀಯ ಭತ್ಯೆನ ದಯವಿಟ್ಟು ಮುಂದುವರಿಸಲು ತಾವು ಅನುವು ಮಾಡಿಕೊಡ್ಬೇಕಂತ ನಾನು ನೌಕರ ಪರವಾಗಿ ಕೇಳ್ತಾ ಇದ್ದೇನೆ ಸರ್.
ಫೈನಾನ್ಸ್ ಡಿಪಾರ್ಟ್ಮೆಂಟು ನೀವೇನು ಹೇಳಿದ್ರಲ್ಲ, ಆಪ್ಷನ್ ಕೊಟ್ರೆ ಹೊರಗೋಗ್ಬೇಕು ಅಂತ, ಎಷ್ಟೋ ಜನ ಗೊತ್ತಿಲ್ಲದೆ ಪಾಪ ಹೊರಗೋಗ್ಬಿಟ್ಟಿದ್ದಾರೆ. ಒಂದು 25 ರಿಕ್ವೆಸ್ಟ್ ಬಂತು ನನಗೆ, ಸರ್ ಯಾರ್ದೋ ಮಾತು ಕೇಳಿ ನಾನು ಹೊರಗೋಗ್ಬಿಟ್ಟೆ, ತಪ್ಪಾಯ್ತು ಸರ್, ಈಗ ಹಾಕ್ಕೊಡಿ ಅಂತ. ನಾನು HRMS ಆಫೀಸರ್ಗೆ ಹೋಗಿ ಕಳಿಸಿ ಮಾಡಿಸಿ ಅಪ್ಲೋಡ್ ಮಾಡಿ ಅದನ್ನು ರಿಜೆಕ್ಟ್ ಮಾಡಿಸಿ ಸ್ಯಾಲ್ರಿ ಹಿಡಿಯೋ ಕೆಲಸ ಮಾಡ್ತೀವಿ. ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜೇ ಇರೋದಿಲ್ಲ. ನಾಲೆಡ್ಜ್ ಮೀನ್ಸ್ ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ, ವೇಟ್, ಒಂದ್ ನಿಮಿಷ ತಾಳ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ತಾಳ್ರಿ,
ಸರ್, ಟೀಚರ್ಸ್ ಅಂತ ಅಷ್ಟೇ ಅಲ್ವಾ ಸರ್, ಎಲ್ಲ ನೌಕರದಾರ ಸರ್. ದಯವಿಟ್ಟು ಟೀಚರ್ಸ್ಗೆ ನಾಲೆಜ್ ಇಲ್ಲ ಅನ್ಬಾರ್ದು ಸರ್, ಪ್ಲೀಸ್ ರಿಕ್ವೆಸ್ಟ್. ಅವರು ಕೂಡ ಎಲ್ಲಾರು ಇರ್ತಾರ, ಬರೀ ಟೀಚರ್ಸ್
ಒಂದ್ ನಿಮಿಷ ರೀ ಕೇಳಿಸ್ಕೊಳ್ರಿ. ಅಕಾಡೆಮಿಕ್ ನಾಲೆಡ್ಜ್ ಬೇರೆ, ಅಡ್ಮಿನಿಸ್ಟ್ರೇಷನ್ ನಾಲೆಡ್ಜ್. ನಾನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತನಾಡ್ತಿರೋದು. ಕಂಪ್ಯೂಟರ್ ನಾಲೆಡ್ಜ್ ಇದೆಯನ್ರಿ ಅವ್ರಿಗೆ? ಸೆನ್ಸಸ್ ಅಲ್ಲಿ ಎಷ್ಟು ಸಮಸ್ಯೆ ಆಗಿದೆ ಅವರೇ ಫೇಸ್ ಮಾಡ್ತಿದ್ದು.
ಸರ್, ಎಲ್ಲ ನಾಲೆಜ್ ಸರ್,
ಸಮಸ್ಯೆಗಳ ಬಗ್ಗೆ ನಾನು ಹೇಳ್ತಾ ಇರೋದು ಅದ್ರ ಬಗ್ಗೆ. ಆಯ್ತು, ನಿಮ್ ವಿಷಯ ಹೇಳಿದ್ರ, ವಿಷಯ ಹೇಳಿದಿರಾ, ಅವ್ರಿಗೆ ಆ ನಾಲೆಡ್ಜ್ ಇರೋದಿಲ್ಲ, ಕಂಪ್ಯೂಟರ್ ನಾಲೆಡ್ಜ್ ಇರೋದಿಲ್ಲ, ಸಿಸ್ಟಮ್ ಆಫ್ ಅಪ್ಲೋಡ್ ಮಾಡೋದ್ರ ಬಗ್ಗೆ ಏನು ಅನ್ನೋದು ಗೊತ್ತಿಲ್ಲ.
ಸರ್ ನಾಲೆಜ್ ಎಲ್ಲದೊಂದ.
ಬಹಳ ಜನ ಕೇಳೋದು ಅವರೇ. 25 ಜನ ಬೇಡ ಅಂತ ಬರ್ಕೊಟ್ಟು ಹೊರಗೋಗಿ ನನ್ನ ಹತ್ರ ಬಂದು ಚೇಂಜ್ ಮಾಡಿದ್ರೆ 95% ಟೀಚರ್ಸ್, ಬೇರೆ ಯಾರು ಬರ್ಲಿಲ್ಲ. ಬೇರೆಯವ್ರಿಗೆಲ್ಲ ನಾಲೆಡ್ಜ್ ಇರುತ್ತೆ, ಅವ್ರು ಅವರೇ ಬಿಲ್ ಮಾಡ್ತಾರೆ, ಅವರೇ ಎಸ್ಟಾಬ್ಲಿಷ್ಮೆಂಟ್ ಆಗಿರ್ತಾರೆ, ಅವರೇ ಸಿಸ್ಟಮ್ ಅಲ್ಲಿ ಕೆಲಸ ಮಾಡ್ತಾರೆ, ಅನುಭವ ಇರುತ್ತೆ, ತಪ್ಪೇನಿದೆ ಅದು? ಹಾಗಾಗಿ ಅದು ತಪ್ಪುಗಳಿದೆ. ಯಾರು ಬೇಡ ಬೇಕು ಅನ್ನೋದು ಸರ್ಕಾರ ತೀರ್ಮಾನ ಮಾಡ್ತಾರೆ, ನಂದಲ್ಲ. ನಾವು ಸರ್ಕಾರ ಕೊಡಿ ಅಂತ ಕೇಳಿದೀವಿ. ನಾವು ಫೈನಲ್ ಆರ್ಡರ್ ಮಾಡ್ಬೇಕಾದ್ರೆ ಆ ವರ್ಡನ್ ತೆಗ್ಸಾಕಿದ್ವಿ. 500 ರೂಪಾಯಿ ಏನು ರಿಕವರಿ ಮಾಡ್ಬೇಕಂತಿತ್ತು, ಆ ವರ್ಡನ್ DPR ಅಲ್ಲಿ ತೆಗ್ಸಿದ್ವಿ. ಆದ್ರೆ 2024 ಆಗಸ್ಟ್ ತಿಂಗಳಲ್ಲಿ 200 ರೂಪಾಯಿ ಇರುವಂತ ಮೆಡಿಕಲ್ ಅಲೈನ್ಸ್ 500 ರೂಪಾಯಿ ಮಾಡಿದಾಗ ಒಂದು ಲೈನ್ ಹಾಕಿದ್ರು. ಈ ಯೋಜನೆ ಜಾರಿಯಾದ ತಕ್ಷಣ ಇದು ತಂತಾನೆ ನಿಲ್ಲುತ್ತೆ ಅಂತೇಳಿ ಅದನ್ನ ಅವನ ಯಾರೋ HRMS ಅನ್ನು ಹುಡುಕಿ ತೆಗೆದು ಅದನ್ನ ಇದು ಮಾಡಿದ್ರು. ಅಲ್ಲಿವರೆಗೆ ನಾನು ಕೂಡ ಅವಾಯ್ಡ್ ಮಾಡಿಸಿದ್ದೆ, ಯಾಕಂದ್ರೆ ಉಳಿದ್ರೆ ಉಳಿಲಿ 500 ರೂಪಾಯಿ ಅಂತೇಳಿ. ನಮ್ಮ ಫೈನಲ್ ಆರ್ಡರ್ DPR order ಇದೆಯಾ ನೋಡ್ಕೊಳ್ಳಿ, ಇಲ್ಲ ನಾವು ತೆಗ್ಸಿದ್ವಿ. ಆರ್ಥಿಕ ಇಲಾಖೆ ಅದನ್ನು ಒಪ್ಲಿಲ್ಲ, ಓರಲ್ಲಿ ಕೂಡ ಮಾತಾಡಿದ್ವಿ, ಅವ್ರು ಒಪ್ಲಿಲ್ಲ. ಒಪ್ಪಲ್ಲ ಅಂತಾರೆ, ಇನ್ ಮುಂದೆ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಸ್ಕೀಮೇ ಇರೋಲ್ಲ.